Hi hello viewers, welcome back to the channel. ನೋಡಿ, ಇದು ಇವತ್ತು ಬುಧವಾರ ಸಾಯಂಕಾಲ ಸರಿಯಾಗಿ ಏಳು ಗಂಟೆಗೆ ನಾನು ಇವಳ್ದೊಂದು ಆಟ ಆಡೋದನ್ನು ಶೇರ್ ಮಾಡಬೇಕು ಗ್ಲಿಮ್ಸ್ಗಳ್ನ ಅಂತ ಅಂದ್ಕೊಂಡೆ. ಆರು ಗಂಟೆಗೆ ನಾನು ದೀಪ ಹಚ್ಚಿದೆ. ಆರು ಗಂಟೆಗೆ ಸರಿಯಾಗಿ ಇವಳು ಕೇಜ್ನ ನಾನು ಓಪನ್ ಮಾಡಿದೆ. ಚೆನ್ನಾಗಿ ಕುಂಭಕರ್ಣನ ಥರ ನಿದ್ದೆ ಮಾಡಿದಾಳೆ ಇವಳು. ನಿದ್ದೆ ಮಾಡಿಬಿಟ್ಟು ಇವಾಗ ಎದ್ದಿದ್ದಾಳಲ್ವ, ಫ್ರೆಶ್ ಆಗಿದ್ದಾಳೆ. ಅವಳಿಗೆ ಟಾಯ್ಸ್ ಎಲ್ಲ ನಾನು ಹಾಲಲ್ಲಿ ಎಲ್ಲ ಬಿಸಾಕ್ಬಿಡ್ತೀನಿ, ಅವಳು ಆಟ ಆಡ್ಕೊಂಡಿರ್ತಾಳೆ. ಅಮೆಝಾನಿಂದ ತುಂಬ ಟಾಯ್ಸ್ನ ನಾನು ಅವಳಿಗೋಸ್ಕರ ಅಂತಲೇ ತರಿಸಿದ್ದೀನಿ. ಯಾಕೆಂದರೆ ಅವಳಿಗೆ ಹಲ್ಲು ಬರ್ತಾ ಇದೆಯಲ್ವ, ಹಲ್ಲು ದವಡೆ ನವೆ ಆಗ್ತಾ ಇರುತ್ತೆ. ಅದಸ್ ಅದಕ್ಕೋಸ್ಕರ ಕೆಲವೊಂದು ಮನೆಯಲ್ಲಿರೋ ಈ ಸ್ವೀಟ್ ಕಂಟೈನರ್ ಬಾಕ್ಸ್ ಮತ್ತು ತೆಂಗಿನ ಚಿಪ್ಪು ಅದನ್ನು ಕೊಟ್ಟಿರ್ತೀನಿ. ಸೊ ಆಟ ಆಡಿಕೊಂಡು ಖುಷಿಯಾಗಿರ್ತಾಳೆ ಓಡಾಡಿಕೊಂಡು. ಅವಳನ್ನ ಫ್ರೀಯಾಗಿ ಬಿಡ್ತೀವಿ. ಆಮೇಲೆ ನಮ್ಮ ಯಜಮಾನ್ರು ಬಂದ ತಕ್ಷಣ ಅವ್ರ ಜೊತೆ ಒಂದಿಷ್ಟು ಆಟ ಆಡ್ತಾಳೆ. ಅವ್ರನ್ನ ಕಂಡ್ರೆ ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ಬೆಳಗ್ಗೆಯಿಂದ ಹೋಗಿ ಅವರು ಸಾಯಂಕಾಲ ಬರ್ತಾರಲ್ವ, ಅವ್ರು ನೋಡಿದ ತಕ್ಷಣ ಅವಳಿಗೆ ಏನು ಖುಷಿಯೋ ಖುಷಿ, ಹಾಗೇನೆ ಯಕ್ಷಗಾನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಮೇಲೆ ನಾವು ಊಟ ಮಾಡೋವರೆಗೂ ನಮ್ಮ ಜೊತೆಯಲ್ಲೇ ಹಾಲಲ್ಲೇ ಆಟ ಆಡ್ಕೊಂಡಿರ್ತಾಳೆ. ನಾವೇನು ತಟ್ಟೆ ಹಾಕ್ಕೊಂಡು ಊಟಕ್ಕೆ ಕೂತ್ಕೊಳ್ತೀವಿ ಒಂಬತ್ತು ಗಂಟೆಗೆ, ಆವಾಗ ಮಾತ್ರ ನಾವು ಇವಳನ್ನ ಮತ್ತೆ ಅಗೇನ್ ಕೇಜಲ್ಲಿ ಕೂರಿಸ್ತೀವಿ. ಯಾಕೆಂದರೆ ನಮ್ಗೆ ಊಟ ಮಾಡೋಕ್ಕೆ ಬಿಡಲ್ಲ ಅವಳು. ನಮ್ಮ ಮುಂದೆ ಅಯ್ಯೋ ಪಾಪ ಮಗು ಅನ್ನೋ ಥರ ಕೂತ್ಕೊಂಡು ಬಿಡ್ತಾಳೆ. ನನಗೂ ಊಟ ಕೊಡಿ, ನನಗೂ ಊಟ ಕೊಡಿ ಅಂತ. ನಾವೇನು ಊಟ ಮಾಡ್ತಾ ಇರ್ತೀವಿ ಅದು ಅವಳಿಗೆಲ್ಲ ದೋಸೆ ಆಯಿತು, ಏನೋ ಒಂದು ಚಿತ್ರಾನ್ನ ಆಯಿತು, ವಾಂಗಿಬಾತ್ ಆಯಿತು, ಏನೋ ಒಂದು ಒಂದು ಜೋಳದ ರೊಟ್ಟಿ ಆಯಿತು, ಏನೇ ನಾವು ಊಟ ಮಾಡ್ತಾಯಿದ್ರು ಅವಳಿಗೆ ಕೊಡಲೇಬೇಕು ಅನ್ನೋ ಥರ ಕೂತ್ಕೊತಾಳೆ. ಒಂದೆರಡು ತುತ್ತಿಗೆ ಸುಮ್ಮನೆ ಆಗೋಲ್ಲ, ಮತ್ತೆ ಅವಳಿಗೆ ಚಪಾತಿ ಸಣ್ಣ ಸಣ್ಣ ಪೀಸ್ ಮಾಡಿ ಅವಳಿಗೆ ಕೊಡ್ತಾ ಇರೋ ನೆಲದ ಮೇಲೆ ಹಾಕ್ತಾ ಇರಬೇಕು, ತಿಂತಾ ಇರ್ತಾಳೆ. ಸೊ ಅವಳಿಗೆ ಅಂತ ನಾವು ಒಂದು ಫುಡ್ ಮಾಡಿದ್ದೀವಲ್ವ, ಸೊ ಅದನ್ನೇ ನಾವು ಕೊಡ್ತೀವಿ. ಏನೋ ನಾವು ಊಟ ಮಾಡಬೇಕಂದ್ರೆ ಸಣ್ಣ ಸಣ್ಣ ಚೂರು ನಾಲ್ಕು ಚಪ್ ನಾಲ್ಕು ಚೂರು ಚಪಾತಿದು ಕೊಡ್ಬೋದು ಅಷ್ಟೇ. ಜಾಸ್ತಿ ಎಲ್ಲ ನಾವು ಅವಳಿಗೆ ರೈಸು ಮತ್ತು ಈ ಥರ ಮೊಸರು ಕೊಡೋದು. ಇದು ನೋಡಿ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ. ಅವಳು ಮಲಗಿದ್ಲು. ಏನಂದರೆ ಒಂದು ಒಂಬತ್ತುವರೆ ಒಂಬತ್ತು ಮುಕ್ಕಾಲಿಗೆ ಅವಳು ಊಟ ಎಲ್ಲ ಮಾಡಿಬಿಟ್ಟು ಮಲ್ಕೊಂಡ್ಬಿಟ್ಲು. ಬೆಳಗ್ಗೆ ಒಂಚೂರು ಎರಡು ಸ್ಪೂನ್ ತಿಂದಿದ್ಲು, ಮತ್ತು ಒಂದು ಹತ್ತು ಗಂಟೆಗೆ ಮತ್ತೆ ಒಂದು ಸ್ವಲ್ಪ ತಿಂದ್ಲು. ನೋಡಿ ಅವಳು ಮಲಗಿರೋದನ್ನು ಕೂಡ ಕೇಜಲ್ಲಿ ಅವಳು ಯಾವ ಥರ ಮಲಗಿದ್ದಾಳೆ ಅದನ್ನು ಶೇರ್ ಮಾಡಿದ್ದೀನಿ ನಾನು ನಿಮ್ಮ ಜೊತೆಯಲ್ಲಿ. ತುಂಬ ಕ್ಯೂಟಾಗಿ ಮಲ್ಕೊಳ್ತಾಳೆ, ಒಂದೇ ಪೊಸಿಷನಲ್ಲಿ ಮಲಗೋದಿಲ್ಲ, ಹತ್ತಾರು ಪೊಸಿಷನ್ ಚೇಂಜ್ ಮಾಡಿ ಆ ಕಡೆ ಈ ಕಡೆ ಒದ್ದಾಡ್ಕೊಂಡು ಮಲ್ಕೊಳ್ತಾಳೆ ಫ್ರೀಯಾಗಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅವಳ ಟಾಯ್ಸ್ ಎಲ್ಲ ಅಗೇನ್ ಮತ್ತು ಇಲ್ಲಿ ಹೊರಗಡೆನೇ ಇದೆ. ಕೆಲವೊಂದು ಸಾರಿ ಎತ್ತಿಟ್ಟಿರ್ತೀನಿ, ಮತ್ತು ಕೆಲವೊಂದು ಸಾರಿ ಹಾಗೆ ಇರುತ್ತೆ.
ಅವಳು ಊಟದ ಬೌಲ್ ಕೂಡ ಅಲ್ಲೇ ಇದೆ, ಸ್ವಲ್ಪ ತಿಂದಿದ್ದಾಳೆ, ಇನ್ನು ಸ್ವಲ್ಪ ಸ್ವಲ್ಪ ಇದೆ. ನಾನು ಅವಳು ಮಲಗಿದಾಗ ಏನೂ ಡಿಸ್ಟರ್ಬ್ ಮಾಡಲ್ಲ, ಅವಳಿಗೆ ಆರಾಮ್ಸೆ ಮಲ್ಕೊಳ್ಳಿ ಅಂತ ನಾನು ಏನೂ ಶಬ್ದ ಮಾಡಲ್ಲ. ಪಾತ್ರೆ ತೊಳೆಯೋದು, ಜೋರು ಜೋರಾಗಿ ಶಬ್ದ ಮಾಡೋದು ಅದೆಲ್ಲ ಏನೂ ಇಲ್ಲ. ಈ ಥರ ಅವಳಿಗೆ ಒಂದು ನಾವು ಟೇಕ್ ಕೇರ್ ಮಾಡೋದು, ಅವಳನ್ನ ಖುಷಿಯಾಗಿ ಹ್ಯಾಪಿಯಾಗಿ ನೋಡ್ಕೊಳ್ಳೋದು ಅಂತ ಹೇಳ್ತೀನಿ. ಅವಳು ಮಲಗಿರೋದು ಮಾತ್ರ ನಂಗೆ ತುಂಬ ತುಂಬ ಇಷ್ಟ ಆಗುತ್ತೆ. ತುಂಬ ಕ್ಯೂಟ್, ಒಳ್ಳೆ ಮಗು ಮಲಗಿದೆಯೇನೋ ಅನ್ನೋ ಥರ ಅಷ್ಟು ಕ್ಯೂಟ್ನೆಸ್ಸು, ಅಂದರೆ ಅಷ್ಟು ಕ್ಯೂಟ್ನೆಸ್ ಇದ್ದಾಳೆ ನಮ್ಮ ಇಶಾನಿ, ನಮ್ಮ ಟಾಯ್ ಪೂಡಲ್ ಇದು ಅಂತ ಹೇಳ್ತೀನಿ.
Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಮಂಗಳವಾರ ಹನ್ನೆರಡು ಗಂಟೆ ಆಗಿದೆ ನೋಡಿ. ನಮ್ಮ ಡುಮ್ಮಕ್ಕ ಹನ್ನೆರಡು ಗಂಟೆ ಆಗಿದೆ. ನಾನು ರೆಡಿ ಆಗಿದ್ದೀನಿ. ನಾನು ಬ್ಯಾಂಕ್ದು ಸ್ವಲ್ಪ ಕೆಲಸ ಇದೆ. ಮೊದಲು ಹಳೆ ಮನೆ ಹತ್ತಿರ ಇರೋ ಬ್ಯಾಂಕು ಬ್ರ್ಯಾಂಚ್ ಏನಿತ್ತು ಅದು ನನ್ನ ಮೊದಲು ಇರೋ ಮನೆ ಏರಿಯಾಗೆ ಹತ್ತಿರ ಆಗ್ತಾಯಿತ್ತು. ಇವಾಗ ಆ ಅಕೌಂಟ್ನ ಈಗ ಈಗಿರೋ ಮನೆಗೆ ಹತ್ತಿರ ಆಗೋ ಥರ ನಾನು ಅದನ್ನು ಟ್ರಾನ್ಸ್ಫರ್ ಮಾಡಿಸ್ಕೊಳ್ಬೇಕು. ಸೊ ಅದಕ್ಕೇ ಆ ಅಕೌಂಟ್ನ ಆ ಬ್ರ್ಯಾಂಚಿಂದ ಇನ್ನೊಂದು ಬ್ರ್ಯಾಂಚ್ಗೆ, ನಮ್ಮ ಮನೆ ಹತ್ತಿರ ಇರೋ ಬ್ರ್ಯಾಂಚ್ಗೆ ನಾನು ಇವಾಗ ಅದನ್ನು ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೋದಕ್ಕೆ ನಾನೇ ಫಿಸಿಕಲಾಗಿ ಹೋಗಿ ಫಾರ್ಮ್ ಫಿಲಪ್ ಮಾಡಿ ಎಲ್ಲ ಬರೆದು ಕೊಟ್ಟು ಬಂದರೆ ನಾಳೆ ಅಷ್ಟೊತ್ತಿಗೆ ನನ್ನ ಅಕೌಂಟ್ ಏನಿದೆ, ನನ್ನ ಅಕೌಂಟದೆಲ್ಲ ಏನೋ ಒಂದು ವ್ಯವಹಾರಗಳು ನಮ್ಮ ಮನೆ ಹತ್ತಿರ ಇರೋ ಒಂದು ಬ್ರ್ಯಾಂಚ್ಗೆ ಟ್ರಾನ್ಸ್ಫರ್ ಆಗುತ್ತೆ, ಶಿಫ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಯಾಕೆಂದರೆ ಇವಾಗ ಮೊದಲಿದ್ದಿದ್ದ ಬ್ರ್ಯಾಂಚ್ ಏನಿದೆ ಒಂದು ಐದು ನಮ್ಮ ಮನೆಯಿಂದ ಇಲ್ಲಿಂದ ಫೈವ್ ಟು ಸಿಕ್ಸ್ ಕಿಲೋಮೀಟರ್ಸ್ ದೂರ ಆಗುತ್ತೆ ನನಗೆ. ಒಂದು ಸಿಗ್ನಲ್ ಎಲ್ಲ ಕ್ರಾಸ್ ಮಾಡ್ಕೊಂಡು ದಾಟ್ಕೊಂಡು ಹೋಗಬೇಕು. ಅಷ್ಟು ದೂರ ಹೋಗೋದು ಬರೋದು ಆಗಲ್ಲ. ಹಗಲೆಲ್ಲ ಏನಾದರೂ ಕೆಲಸ ಇದ್ದರೆ ಫಿಸಿಕಲಾಗಿ ನಾವೇ ಹೋಗಬೇಕು, ಏನೋ ಒಂದು ಅಪ್ಲಿಕೇಶನ್ ಕೊಟ್ಟು ಬರಬೇಕು, ಆಮೇಲೆ ಎ ಟಿ ಎಮ್ ಕಾರ್ಡ್ದು ಅದು ಇದು ಅಂದ್ಬಿಟ್ಟು. ಇವಾಗ ಅದಕ್ಕೇ ನಾನೇ ಹೋಗ್ಬಿಟ್ಟು ಫಾರ್ಮ್ ಫಿಲಪ್ ಮಾಡಿ ಇಲ್ಲಿ ನಮ್ಮ ಮನೆ ಹತ್ತಿರ ಇರೋದಕ್ಕೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರೆ ನಮ್ಮ ಮನೇಲಿ ಇಲ್ಲಿ ನಾವು ತರಕಾರಿ ತರೋಕ್ಕೆ ಅದಕ್ಕೆ ಇದಕ್ಕೆ ಹೋಗ್ತಾನೆ ಇರ್ತೀವಲ್ಲ, ನಮ್ಗೆ ತುಂಬ ಸುಲಭ ಆಯ್ತು, ಆರಾಮ್ಸೆ ಹೋಗಿ ಬರ್ಬೋದು ಒಂದು ಹತ್ತು ನಿಮಿಷದಲ್ಲಿ. ಇವಳ್ದು ಬೆಳಗ್ಗೆ ಎದ್ದು ಆರು ಗಂಟೆಗೆ ಎದ್ದು ಆಟ ಪಾಠ ಸುಸ್ಸು ಪಾಟಿ, ಎರಡು ಸಾರಿ ಪಾಟಿ ಆಯಿತು, ನಾಲ್ಕೈದು ಸರ್ತಿ ಸುಸ್ಸು ಆಯಿತು. ಆಮೇಲೆ ಬ್ರೇಕ್ಫಾಸ್ಟ್ ಚೆನ್ನಾಗಿ ಪಂಪ್ಕಿನ್ ಕುಂಬಳಕಾಯಿ, ಸ್ವೀಟ್ ಕುಂಬಳಕಾಯಿ, ಹಳದಿ ಕುಂಬಳಕಾಯಿ, ಆಮೇಲೆ ಕ್ಯಾರೆಟು, ಬ್ರೋಕೊಲಿ ಹಾಕಿ ರೈಸ್ ಮಾಡಿಕೊಟ್ಟೆ. ಬಿಸಿ ಬಿಸಿ ಆಗಿರೋ ರೈಸ್ಗೆ ಗಟ್ಟಿ ಮೊಸರು ಹಾಕಿ, ಅಲ್ಲ ತಣ್ಣ ಬಿಸಿ ರೈಸ್ನ ತಣ್ಣಗೆ ಮಾಡಿ ಅದಕ್ಕೆ ಗಟ್ಟಿ ರಸ್ ರೈ ಕರ್ಡ್ ಹಾಕಿ ಮೊಸರು ಹಾಕಿ ಎಲ್ಲ ಕಲಿಸ್ಕೊಟ್ಟೆ. ಒಂದು ಸಣ್ಣ ಬೌಲಲ್ಲಿ ತಿಂದಿದ್ದಾಳೆ ಅವಳು, ಹೊಟ್ಟೆ ತುಂಬ ಅಷ್ಟು ತಿಂದಿದ್ದಾಳೆ. ಇನ್ನು ಚೂರೇ ಚೂರು ಬಿಟ್ಟಿದ್ದಾಳೆ, ಮತ್ತು ಆಮೇಲೆ ತಿನ್ಕೊಳ್ತಾಳೆ. ನಿದ್ದೆನೂ ಆಯಿತು, ಊಟನೂ ಆಯಿತು. ಖುಷಿ ಜಿಂದಗಿ, ಏ ಮೇರಿ ಜಿಂದಗಿ ಕಹಾನಿ ಬಹುತ್ ಖುಷಿ ಖುಷಿ ಹೇ ಅಲ್ವಾ ಚಿನ್ನಿ? ನನಗೆ ಕಷ್ಟ, ನನಗೆ ಕಷ್ಟ. ಪ್ರೀತಿ ಮಾಡ್ತಾಳೆ. ಕಚ್ಚೋದಂದ್ರೆ ಅವಳು ಪ್ರೀತಿ ಪ್ರೀತಿ ಬರುತ್ತೆ. ಇದು ತುಂಬ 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 ಪ್ರೀತಿ. ಇನ್ನು ಕರ್ಕೊಂಡು ಹೋಗ್ಬೇಕು ಅಂದ್ಕೊಳ್ತೀನಿ, ಆದರೆ ಇದನ್ನು ಕರ್ಕೊಂಡು ಹೋಗೋಕ್ಕಾಗಲ್ಲ. ಇದು ತರಲೆ ಸುಬ್ಬಿ ಇದೆ, ಇದು ಸ್ಕೂಟ್ರಲ್ಲಿ ಕುತ್ಕೊಳ್ಬೇಕಲ್ಲ. ಆಮೇಲೆ ಬೀದಿ ನಾಯಿಗಳು ಬೇರೆ ಬಂದ್ಬಿಡ್ತವೆ ಅಟ್ಯಾಕ್ ಮಾಡೋಕ್ಕೆ. ಅದಕ್ಕೆ ನಾನೇ ಒಬ್ಬಳೆ ಹೋಗಿ ಇವನ್ನ ಬಿಟ್ಬಿಟ್ಟು ಹೋಗ್ತೀನಿ. ಮನೇಲಿ ಆಟ ಆಡ್ಕೊಂಡಿರ್ತಾಳೆ ಟಾಯ್ಸ್ನ. ಏ ಟಾಯ್ಸ್ನ ಅವಳಿಗೆ ಕೇಜಲ್ಲಿ ಹಾಕಿದ್ರೆ ಆಟ ಆಡ್ಕೊಂಡು ನಾನು ಬರೋವರೆಗೂ ಇರ್ತಾಳೆ. ಸುಬ್ಬಿ, ಎಲ್ಲರೂ ಹೋಗಿ ಬನ್ನಿರಿ, ನಾನು ಮಾತ್ರ ಮನೇಲಿ ಬಿಟ್ಟು ಹೋಗ್ರಿ, ನಾನು ಎಲ್ಲಿಗೂ ಬರಲ್ಲ, ನನಗೆ ಇದೇ ನನ್ನ ಟೆರಿಟರಿ, ಇದೇ ನನ್ನ ಪ್ಯಾಲೇಸು, ಇದು ನನ್ನ ವಿಜಯನಗರ ಸಾಮ್ರಾಜ್ಯ ಅಂತಾಳೆ ಇವಳು. ಹಿಂಗೆ ಡುಮ್ಮಕ್ಕ ತುಂಬ ತರಲೆ ಮಾಡ್ತಾಳೆ. ಆಮೇಲೆ ಇನ್ನೊಂದು ಏನು ಕೆಲಸ ಇದೆ, ಬೇಸನ್ ಲಾಡು ಮಾಡ್ಬೇಕು ಅನ್ ಅಂತ ನಾನು ಕಡಲೆಬೇಳೆ ಹೋಗಿ ಜಿನ್ ಇದು ಜಿನ್ಗೆ ಮಿಲ್ಗೆ ಹಾಕಿಸ್ಕೊಂಬರೋಣ, ಅಲ್ಲೇ ಕಡಲೆಬೇಳೆ ಒಂದು ಕೆ ಜಿ ತೊಗೊಂಡು ಹಾಕ್ಸೋಣ ಅಂದ್ಕೊಂಡೆ. ಅದರಲ್ಲಿ ಶುಗರು ಘೀ ಜಾಸ್ತಿ ಹಾಕಬೇಕು ಬೇಸನ್ ಲಾಡುಗೆ. ಹೋಗಿ ಚಿನ್ನ ನೀನು ನೀನು ಹೋಗಿ. ಶುಗರು ಘೀ ಜಾಸ್ತಿ ಹಾಕಬೇಕು. ಇವಾಗ ನಾನು ಸಕ್ಕರೆ ಅಂತೂ ಜಾಸ್ತಿ ತಿನ್ನೋದೇ ಇಲ್ಲ, ಯಾಕೆಂದರೆ ಟೀ ಕೂಡ ಈವನ್ ನಾನು ಬೆಲ್ಲನೇ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕಾಗಿಯೇ ಮತ್ತೆ ಒಂದು ಅರ್ಧ ಕೆ ಜಿ ಲಡ್ಡು ಮಾಡೋದು, ಅದನ್ನು ಆಮೇಲೆ ಟೆಂಪ್ಟೇಷನ್ ಆಗುತ್ತೆ, ಡೈಲಿ ಬೆಳಗ್ಗೆ ಎದ್ಬಿಟ್ಟು ಅದನ್ನು ತಿಂತೀನಿ. ಅದು ನಂಗೆ ಚಿಕ್ಕ ವಯಸ್ಸಿಂದ ಅಭ್ಯಾಸ. ಲಡ್ಡುಗಳು ಮಾಡಿಟ್ಬಿಟ್ರೆ ನಾನು ಬೆಳಗ್ಗೆ ಮಾರ್ನಿಂಗ್ ಎದ್ದ ತಕ್ಷಣವೇ ತಿಂದ್ಬಿಡ್ತೀನಿ. ಅಂದರೆ ಟೀ ಕುಡಿತಾ ಇರ್ತೀವಲ್ಲ, ಅದಕ್ಕೆ ಬಿಫೋರ್ ಫ್ರೆಶ್ ಅಪ್ ಆಗಿ ಬ್ರಷ್ ಎಲ್ಲ ಮಾಡಿಬಿಟ್ಟು ನನಗೆ ಫಸ್ಟು ಲಡ್ಡು ಬಾಕ್ಸ್ ಇರೋ ಹತ್ರನೇ ನನ್ನ ಕೈ ಹೋಗುತ್ತೆ. ಅದಕ್ಕೇ ಇವಾಗ ಮತ್ತೆ ಜಿಮ್ಗೆಲ್ಲ ಹೋಗಿ ವರ್ಕೌಟ್ ಮಾಡ್ತಾಯಿದ್ದೀನಿ. ಫಾರ್ಟಿ ಪ್ಲಸ್ ಆದಮೇಲೆ ಒಂದು ಹೆಲ್ದಿ ಡಯಟ್ ಇರಬೇಕು ಅಂತ, ಎಕ್ಸಸೈಸ್ ಇರಬೇಕು ಅಂತ, ಮತ್ತು ಕ್ಯಾಲ್ಶಿಯಂ ಕೊರತೆ ಆಗುತ್ತೆ, ಡೆಫ್ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಬರುತ್ತೆ ಲೇಡೀಸ್ಗೆ. ಆಮೇಲೆ ಸೊ ಫಾರ್ಟಿ ಪ್ಲಸ್ ಆದಮೇಲೆ ಹಾರ್ಮೋನ್ಸ್ ತುಂಬ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತಲ್ಲ, ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಪೀರಿಯಡ್ ಟೈಮಲ್ಲಿ ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ. ಮತ್ತು ಏನೇನು ವಿಟಮಿನ್ನು ಮತ್ತು ಬಿ ಟ್ವೆಲ್ವು ಡಿ ವಿಟ ವಿಟಮಿನ್ ಡಿ ಅದೆಲ್ಲ ಡೆಫಿಷಿಯನ್ಸಿ ಇದೆಯೋ ಅದಕ್ಕೆಲ್ಲ ಒಂದು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಒಂದು ನಾವು ಟ್ಯಾಬ್ಲೆಟ್ಸ್ಗಳು ತೊಗೊಳ್ಬೇಕು. ಅದ್ರ ಜೊತೆಗೆ ಎಕ್ಸಸೈಸ್ ಮಾಡಬೇಕು. ಮತ್ತು ವೇಟ್ ಜಾಸ್ತಿ ಆದಾಗ ಏನಾಗುತ್ತೆ, ಮೂಳೆ ಸವೆತ ಆಗುತ್ತೆ. ಏನೋ ನಮ್ಮ ನಮ್ಮ ಹೈಟಿಗೆ ಸರಿಯಾಗಿ ಒಂದು ವೇಟ್ ಇರಬೇಕು, ಬಿ ಎಮ್ ಐ ಅಂತ ಹೇಳ್ತೀವಲ್ಲ, ಸೊ ಅವಾಗ ಸರಿಯಾಗಿರುತ್ತೆ. ವೇಟು ನಾವು ನಮ್ಮ ಹೈಟ್ಗಿಂತ ಜಾಸ್ತಿ ವೇಟ್ ವೇಟ್ ಆದಾಗ ಏನಾಗುತ್ತೆ, ಮೂಳೆಗಳ ಮೇಲೆ, ಜಾಯಿಂಟ್ಸ್ ಮೇಲೆ, ಮೊಣಕೈ ಇರ್ಬೋದು, ಮೊಣಕಾಲು ಇರ್ಬೋದು, ಸೊಂಟ ಸೊಂಟ ಇರೋದು, ಮತ್ತು ಡೆಲಿವರಿ ಆದಮೇಲೆ ಬೋನ್ಸ್ ಎಲ್ಲ ತುಂಬಾ ಬೋನ್ಸ್ಗೆ ಕಷ್ಟ ಆಗಿರುತ್ತೆ. ಅದಕ್ಕೋಸ್ಕರನೇ ಏನೋ ಒಂದು ಜಾಯಿಂಟ್ಸ್ ಇರುತ್ತೆ ಲೇಡೀಸ್ಗೆ, ಸೊಂಟದ್ದಿರ್ಬೋದು, ಇಲ್ಲ ಬ್ಯಾಕ್ ಪೇನ್ ಇಲ್ಲಿ ಬ್ಯಾಕ್ದಿರ್ಬೋದು, ಕೈ ಮೊ ಇದು ಮೊಣಕೈ ಇರ್ಬೋದು, ಮೊಣಕಾಲು, ಇದು ತುಂಬ ಬೇಗನೆ ಸವೆತ ಆಗುತ್ತೆ, ಸವಕಳಿ ಆಗುತ್ತೆ ಮೂಳೆಗಳು. ಆವಾಗ ನಾವು ಏನೇ ಒಂದು ಸ್ವಲ್ಪ ವೇಟ್ ಎತ್ತಿದಾಗ, ಸೊಂಟದ ಮೇಲೆ ಭಾರ ಬಿದ್ದಾಗ, ಮಂಡಿ ಮೇಲೆ ಭಾರ ಬಿದ್ದಾಗ ಜಾಸ್ತಿ ಪೇನ್ ಬರುತ್ತೆ. ಅದಕ್ಕೇ ನಮ್ಮ ವೇಟನ್ನ ನಾವು ಬ್ಯಾಲೆನ್ಸ್ ಮಾಡಿ ಇಟ್ಕೊಳ್ಬೇಕು. ಎಷ್ಟು ನಮ್ಮ ಹೈಟಿಗಿರಬೇಕು ಅಷ್ಟೇ ನಾವು ವೇಟ್ನ ನೋಡ್ಕೊಂಡು ಹೋಗಬೇಕು. ಅದ್ರ ಜೊತೆಗೆ ಇವಾಗ ನನಗೆ ಫಾರ್ಟಿ ಪ್ಲಸ್ ಇರೋದ್ರಿಂದ ಜಿಮ್ ವರ್ಕೌಟ್ ಕೂಡ ಅದಕ್ಕೋಸ್ಕರನೇ ನಾನು ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಂಬ ಜನ ನನ್ನ ಒಂದು ಕೊಲೀಗ್ಸ್ ಇರ್ಬೋದು, ಬ್ಯಾಕ್ ಪೇನು ಅದು ಇದು ಅಂತ ಹೇಳ್ತಾ ಇರ್ತಾರೆ.
ಏನೋ ಒಂದು ಗಾಡ್ ಬ್ಲೆಸ್ಸಿಂಗ್. ಹೆಲ್ತ್ ಒಂದು ಇಂಪಾರ್ಟೆಂಟ್. ಹೆಲ್ತ್ ಏನು ನಮ್ಮ ಹತ್ರ ಇದೆಯೋ, ಕೋಟಿಗಟ್ಟಲೆ ದುಡ್ಡಿದ್ರೂ ನಮಗೆ ಆರೋಗ್ಯನೇ ಇಲ್ಲ ಅಂದಾಗ, ನಮಗೆ ಊಟ ಮಾಡೋಕ್ಕೆ ಭಾಗ್ಯ ಇಲ್ಲ ಅಂದಾಗ ತುಂಬ ಕಷ್ಟ ಅಲ್ವಾ? ಅದಕ್ಕೇ ಆರೋಗ್ಯನ ಚೆನ್ನಾಗಿ ಕಾಪಾಡಿಕೊಳ್ಬೇಕು. ನಮ್ಮ ಒಂದು ಆಂತರಿಕ ಒಂದು ಹೆಲ್ತ್, ಇನ್ಸೈಡ್ ಹೆಲ್ತ್, ನಮ್ಮ ಮನಸ್ಸು, ಒಂದು ನಮ್ಮ ಯೋಚನೆಗಳು ಕೂಡ ಆರೋಗ್ಯವಾಗಿರಬೇಕು. ನಾವು ಊಟ ಮತ್ತು ಫಿಸಿಕಲ್ ನಮ್ಮ ಬಾಡಿ ಕೂಡ ಹೆಲ್ದಿಯಾಗಿರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ನಮ್ಮ ಸುತ್ತಮುತ್ತ ಇರೋ ನಮ್ಮ ಒಂದು ನಮ್ಮ ಮೇಲೆ ಡಿಪೆಂಡ್ ಆಗಿರೋರು ಅವ್ರ ಹೆಲ್ತ್ ಕೂಡ ಚೆನ್ನಾಗಿರಬೇಕು. ನಮ್ಮ ಮನೇಲಿರೋ ಪೆಟ್ ನಾಯಿ ಮರಿ ಹೆಲ್ತ್ ಕೂಡ ಚೆನ್ನಾಗಿರಬೇಕು ಅಂತಲೇ ದೇವ್ರ ಹತ್ರ ಯಾವಾಗಲೂ ನಾನು ಕೇಳ್ಕೊಳ್ಳೋದು. ಆಮೇಲೆ ಇವಾಗ ಹೋಗಿ ಅದನ್ನು ಶಿಫ್ಟ್ ಮಾಡಿ ಅದನ್ನು ಟ್ರಾನ್ಸ್ಫರ್ ಮಾಡಿಸ್ಬಿಟ್ಟು ನಾಳೆ ಅದಕ್ಕೆ ಅಂದರೆ ನಾನು ಇಷ್ಟು ಆರ್ ಡಿ ಅಕೌಂಟ್ ಇರ್ಬೋದು, ಎಫ್ ಡಿ ಮಾಡಿಸೋದಿರ್ಬೋದು, ನನಗೆ ಓಡಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ಲೈಫಲ್ಲಿ ದುಡ್ಡು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ದುಡ್ಡಂತೂ ಇರಲೇಬೇಕು. ಯಾಕೆಂದರೆ ತುಂಬ ಜನಕ್ಕೆ ತುಂಬ ಆ್ಯಟಿಟ್ಯೂಡ್ ಇರುತ್ತೆ. ಸೊ ಅವರು ಏನಂದರೆ ಒಂಥರ ಆ್ಯಟಿಟ್ಯೂಡ್ ಇರುತ್ತೆ. ನಮ್ಮ ಲೈಫ್ನ ನಾವು ಸೆಕ್ಯೂರ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಫ್ಯೂಚರು, ನಮ್ಮ ಹೆಲ್ತು, ಹೆಲ್ತ್ ಇನ್ಶೂರೆನ್ಸ್ ಇರ್ಬೋದು, ವೆಹಿಕಲ್ ಇನ್ಶೂರೆನ್ಸ್ ಇರ್ಬೋದು, ಏನೋ ಒಂದು ಸೈಟ್ ಮೇಲೆ ಒಂದು ಇನ್ವೆಸ್ಟ್ ಮಾಡೋದಕ್ಕೆ, ಎಲ್ಲೋ ಒಂದು ಕಡೆ ಇನ್ವೆಸ್ಟ್ ಮಾಡೋದಕ್ಕೆ ಸಣ್ಣ ಸಣ್ಣ ಒಂದು ನಾವು ಒಂದು ಏನಂದರೆ ಸೇವಿಂಗ್ಸ್ ಮಾಡಿ ಇಟ್ಕೊಳ್ಬೇಕು. ಗೋಲ್ಡ್ ಸೇವಿಂಗ್ಸು ಇಲ್ಲ ಪ್ರಾಪರ್ಟಿ ಸೈಟ್ ಮೇಲೆ. ಸೊ ಇದೆಲ್ಲನೂ ಮಾಡಿದಾಗ, ಇಲ್ಲ ಆರ್ ಡಿ ಅಕೌಂಟು ಇಲ್ಲ ಎಫ್ ಡಿಗು ಈ ಥರ ನಾವು ಸೇವಿಂಗ್ ಮಾಡ್ಕೊಂಡು ಹೋದರೆ ನಮಗೆ ಯಾವತ್ತೂ ಯಾರ ಹತ್ರ ನಾವು ತಲೆ ಬಾಗೋದಾಗಲಿ ಕೈ ಚಾಚೋದಾಗಲಿ ಯಾವತ್ತೂ ಪರಿಸ್ಥಿತಿ ಬರಬಾರ್ದು ಅನ್ನೋ ಮಟ್ಟಿಗೆ ನಾವು ಹುಷಾರಾಗಿರಬೇಕು. ಕೆಲವೊಂದು ಸರ್ತಿ ನಮ್ಮ ಹತ್ರ ಏನೇ ಇದ್ದರೂ ನಾವು ಇಲ್ದಿರೋ ಥರ ಕೂಡ ನಾವು ಇರಬೇಕಾಗತ್ತೆ. ಎಲ್ಲನೂ ತುಂಬ ಏನೋ ಅದು ಅದು ಇದೆ ಇದು ಇದೆ ನಮ್ಮ ಹತ್ರ ಅಂತ ತೋರಿಸ್ಕೊಳ್ಳೋಕ್ಕೂ ಹೋಗಬಾರ್ದು, ಸೇಫ್ ಇರಲ್ಲ ಅಂತ ಹೇಳ್ತೀನಿ. ಕಣ್ಣು ದೃಷ್ಟಿನೂ ಇರುತ್ತೆ, ಈವನ್ ಸೇಫು ಇರಲ್ಲ. ಯಾವುದೇ ಇದ್ದರೂ, ಯಾವುದೇ ಒಂದು ಫೈನಾನ್ಷಿಯಲ್ ವಿಸ್ ವಿಷಯ ಇದ್ದರೂ ತುಂಬ ಅದು ಒಂದು ಸೀಕ್ರೆಟ್ ಆಗಿರಬೇಕು, ಸೆಕ್ಯೂರ್ ಆಗಿರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಹೇಳ್ತಾ ಇದ್ದೀನಲ್ವ, ದುಡ್ಡು ಅನ್ನೋದು ಮನುಷ್ಯನಿಗೆ ತುಂಬ ಮುಖ್ಯ. ಯಾವತ್ತೂ ನಾವು ಬೇರೆಯವ್ರ ಹತ್ರ ಕೈ ಚಾಚಬಾರ್ದು. ಇನ್ನೊಬ್ಬರಿಗೆ ನಾವು ಬೇಕು ಅಂದರೆ ತಗೊಳ್ಳಿ ಅಂತ ಒಂದು ಕೊಡುವಷ್ಟು ನಮಗೆ ದೇವರು ಭಗವಂತ ಕೊಡಲಿ, ಒಂದು ಒಂದು ಒಬ್ಬರಿಗೆ ಸಹಾಯ ಮಾಡೋವಷ್ಟು ನಮಗೆ ಭಗವಂತ ಕೊಡಲಿ. ಆದರೆ ನಾವು ಮಾತ್ರ ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಒಂದು ರೂಪಾಯಿ ಕೂಡ ಕೈ ಚಾಚಬಾರ್ದು ಅನ್ನೋದೇ ನನ್ನ ಒಂದು ಇದು ಹೇಳ್ತೀನಿ. ಇಲ್ಲ ಈವನ್ ಒಂದು ತಂದೆ ತಾಯಿ ಮಾಡಿಟ್ಟಿರೋ ಪ್ರಾಪರ್ಟಿ ಕೂಡ ನಾವು ಆಸೆ ಪಡಬಾರ್ದು. ನಮ್ಮ ಸ್ವಂತವಾಗಿ ನಾವು ದುಡಿದು, ಕಷ್ಟಪಟ್ಟು ದುಡಿದು ಒಂದು ಒಂದೇ ಒಂದು ಟೈಮು, ಒಂದು ಒಂದು ನಿಮಿಷನೂ ಒನ್ ಅವರ್ನು ವೇಸ್ಟ್ ಮಾಡ್ದಲೆ ಹಗಲು ರಾತ್ರಿ ಕಷ್ಟಪಟ್ಟು ಎರಡು ಮೂರು ಥರ ನಾವು ಒಂದು ಒಂದು ಬಿಸ್ನೆಸ್ ಇರ್ಬೋದು, ಒಂದು ಜಾಬ್ ಇರ್ಬೋದು, ಆ ಥರ ಒಂದು ನಾವು ಮಾಡಿಕೊಂಡು ನಮ್ಮನ್ನು ನಾವು ಬ್ಯುಸಿ ಇಟ್ಕೊಂಡು ಸುಮ್ಮನೆ ಅವ್ರ ಹತ್ರ ಟೈಮ್ ಪಾಸ್ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ದಲೆ ಕಲ್ತ್ಕೊಳ್ಳೋಕ್ಕೇನಿದೆ, ತಿಳ್ಕೊಳ್ಳೋಕ್ಕೇನಿದೆ, ಇವಾಗ ಯಾವ ಬಿಸ್ನೆಸ್ ನಡೀತಾ ಇದೆ, ಯಾವ ಬಿಸ್ನೆಸ್ ಮಾಡಿದ್ರೆ ಸರಿ ಇರುತ್ತೆ, ಸೊ ಯಾವ ಜಾಬ್ಗೆ ಹೋಗಿ ಸೇರಿದ್ರೆ ಸರಿ ಇರುತ್ತೆ, ಸೊ ಈ ಥರ ಎಲ್ಲ ನಮ್ಮದು ಒಂದು ಕರಿಯರ್ ಇರ್ಬೋದು, ನಮ್ಮದು ಒಂದು ಗೋಲ್ಸ್ ಇರ್ಬೋದು. ಫೈನಾನ್ಷಿಯಲಿ ನಾವು ಸ್ಟ್ರಾಂಗ್ ಆಗಿರಬೇಕು. ಇಂಪಾರ್ಟೆಂಟ್ ಥಿಂಗ್ ಏನಂದರೆ ಫೈನಾನ್ಷಿಯಲಿ ನಾವು ಯಾವತ್ತೂ ಸ್ಟ್ರಾಂಗ್ ಇರಬೇಕು. ಯಾವಾಗಲೂ ಸುಮ್ಮನೆ ಅದು ಇದು ಹರಟೆ ಹೊಡ್ಕೊಂಡು ಮಾತಾಡಿಕೊಂಡು ಗಂಡಸರೇ ಆಗಲಿ ಹೆಣ್ಮಕ್ಳೇ ಆಗಲಿ ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ಹೇಳ್ತೀನಿ. ಮತ್ತು ಯಾರೂ ಏನೋ ಅದಕ್ಕೆ ವ್ರತ ತಪ್ಪಾಗಿ ತಿಳ್ಕೊಳ್ಬೇಡಿ, ಲೇಡೀಸ್ ಹೆಣ್ಮಕ್ಳು ಎಸ್ಪೆಷಲಿ. ಆಮೇಲೆ ನಾನು ಹೇಳ್ತಾ ಇರೋದಕ್ಕೇನು ತಪ್ಪಾಗಿ ತಿಳ್ಕೊಳ್ಬೇಡಿ. ನನ್ನ ಎಕ್ಸ್ಪೀರಿಯನ್ಸ್ಗಳನ್ನ ನಾನು ನನ್ನ ಫ್ಯಾಮಿಲಿಗೆ ಸಂಬಂಧಪಟ್ಟಿರೋದನ್ನು ನಾನು ಮಾತ್ರ ನಾನು ಹೇಳ್ತಾ ಇದ್ದೀನಿ. ನನ್ನ ಮಗಳಿಗೂ ಇವನ್ ನಾನು ಅದನ್ನೇ ಹೇಳೋದು. ಅವಳಿಗೆ ಯಾವಾಗಲೂ ಎವ್ರಿ ಟೈಮ್ ನಾನು ಅವಳಿಗೆ ಹೇಳೋದು, ನಿನಗೆ ಫ್ಯೂಚರಲ್ಲಿ ಹೀಗಿರಬೇಕು. ಯಾಕೆಂದರೆ ನಾನೇನು ನನ್ನ ಡ್ರೀಮ್ಸ್ ಇತ್ತು, ನಾನು ಅದನ್ನು ಇದನ್ನು ಮಾಡೋಕ್ಕಾಗಿಲ್ಲ. ಈ ಥರ ಈಗ ನೀನು ಇರಬಾರ್ದು, ನೀನು ಹ್ಯಾಪಿಯಾಗಿರಬೇಕು, ನೀನು ಖುಷಿಯಾಗಿರಬೇಕು ಅನ್ನೋದು ನಾನು ಅವಳಿಗೆ ಯಾವಾಗಲೂ ಬ್ಲೆಸ್ ಮಾಡ್ತೀನಿ, ಯಾವಾಗಲೂ ಅವಳಿಗೆ ಗೈಡೆನ್ಸ್ ಕೊಡ್ತೀನಿ, ಯಾವಾಗಲೂ ನಾನು ಅವಳ ಜೊತೆ ಕನೆಕ್ಟ್ ಆಗ್ತೀನಿ. ಅವಳು ನನ್ನ ಜೊತೆ ತಾಯಿ ಮಗಳು ಫ್ರೆಂಡ್ಸ್ ಇದ್ದಂಗೆ ಅಲ್ವಾ ಯಾವತ್ತಿದ್ರು. ತಾಯಿನೇ ಮಗಳಿಗೆ ಒಳ್ಳೆ ಗೈಡೆನ್ಸ್ ಕೊಡಬೇಕು, ನೀನು ಮಾಡ್ತಾ ಇರೋದು ಸರಿ ಮಾ, ಮಾಡು ಹೀಗೆ ಅಂತ ಹೇಳಬೇಕು. ಅದು ಬಿಟ್ಟು ನೀನು ಅದು ಯಾಕೆ ಮಾಡಿದೆ, ಇದು ಯಾಕೆ ಮಾಡಿದೆ, ನೀನು ಜೀನ್ಸ್ ಯಾಕೆ ಹಾಕ್ಕೊಂಡೆ, ಇದನ್ನ ಯಾಕೆ ಹಾಕ್ಕೊಂಡೆ ಅಂದರೆ ಹೇಗೆ ಟೈಮು ಕಾಲ ಹೋಗ್ತಾ ಇರುತ್ತೋ ಅದ್ರ ಅದ್ರ ಜೊತೆಗೆ ನಾವು ಹೋಗ್ತಾ ಇರಬೇಕು ಅಲ್ವಾ. ತುಂಬ ಒಂದು ಪಕ್ಷಿನ ಒಂದು ಪ್ರಾಣಿನ ಅದನ್ನು ಗಟ್ಟಿಯಾಗಿ ಚೈನ್ ಹಾಕಿ ಕಟ್ಟಿಬಿಟ್ರೆ ಏನಾಗುತ್ತೆ ಅದಕ್ಕೆ? ನಮ್ಮ ನಾಯಿ ಮರಿನೇ ಇವಾಗ ಅದನ್ನು ಬೆಳಗ್ಗಿಂದ ರಾತ್ರಿ ಇಲ್ಲ ಚೈನ್ ಹಾಕಿ ಕೇಜ್ ಹಾಕಿ ಹಾಕಿ ಹಾಕಿದರೆ ಏನಾಗುತ್ತೆ? ಮೆಂಟಲ್ ಆಗಿಬಿಡುತ್ತೆ, ಅದು ಅಗ್ರೆಸಿವ್ ಆಗಿಬಿಡುತ್ತೆ ಅಲ್ವಾ. ಮನುಷ್ಯನೂ ಅಷ್ಟೇ, ಯಾವುದನ್ನೇ ಆಗಲಿ ತುಂಬ ವಿಪರೀತ ಮಾಡೋಕ್ಕೆ ಹೋಗಬಾರ್ದು, ತುಂಬ ಸ್ಟ್ರಿಕ್ಟಾಗಿಯೂ ಇರಬಾರ್ದು. ಉಸಿರುಗಟ್ಟೋ ಥರ ಮಕ್ಕಳಿಗೆ ನಾವು ತುಂಬ ಫ್ರೀಯಾಗಿ ಹೇ ಯಾವಾಗನ ಹೋಗಲಿ ಎಲ್ಲನ ಬರಲಿ ಬಿಡು ಅನ್ನೋ ಥರನೂ ಇರಬಾರ್ದು. ಅವ್ರಿಗೆ ನಾವು ಚಿಕ್ಕ ವಯಸ್ಸಿಂದ ಏನು ಸಂಸ್ಕಾರ ಕಲಿಸ್ಕೊಂಡು ಒಂದು ಆಚಾರ ವಿಚಾರ ಹೀಗಿರಬೇಕು ಹೀಗಿರಬೇಕು, ಹೆಣ್ಮಕ್ಳು ಒಂದು ಏಜ್ ಆದಮೇಲೆ ಈ ಥರ ಸೇಫ್ಟಿ ಇರಬೇಕು, ಈ ಥರ ಸೆಕ್ಯೂರಿಟಿ ಇರಬೇಕು, ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು, ಯಾರನ್ನೂ ಯಾವುದೇ ಕಾರಣಕ್ಕೂ ನಂಬಾರ್ದು. ಮೆನುಪುಲೇಟ್ ಮಾಡೋ ಇನ್ನೂ ಗರ್ಲ್ ಫ್ರೆಂಡ್ಸ್ ಕೂಡ ಇರ್ತಾರೆ. ಅಂದರೆ ನನ್ನ ಮಗಳಿದ್ದಾಳಂದರೆ ಅವಳಿಗೆ ಒಂದಷ್ಟು ಜನ ಹುಡುಗಿರ ಫ್ರೆಂಡ್ಸ್ ಇದ್ದಾರೆ ಅಂದರೆ ಅವಳಿಗೆ ಮೆನಿಪುಲೇಟ್ ಮಾಡೋ ಥರ ಫ್ರೆಂಡ್ಸು ಇರ್ತಾರೆ. ಈ ಥರ ಇರ್ತಾರೆ, ಈ ಥರ ಇರ್ತಾರೆ, ಈ ಥರ ಮೆಂಟಾಲಿಟಿ ಇರುತ್ತೆ. ಹೀಗೆ ಅವ್ರು ಹೀಗೆ ಮಾತಾಡಿದ್ರೆ ಹೀಗೆ ಅರ್ಥ, ಹೀಗೆ ಮಾತಾಡ ಎಲ್ಲನೂ ಪ್ರತಿಯೊಂದು ಹೇಳಿಕೊಟ್ಟು ಗೈಡೆನ್ಸ್ ಕೊಟ್ಟು ನಮ್ಮ ಮನೆ ಹೆಣ್ಣುಮಕ್ಕಳಿಗೆ ನಾವು ಎಲ್ಲ ಸೇಫ್ಟಿ ಪ್ರೊಟೆಕ್ಷನ್ ಕೊಟ್ಕೊಂಡು ನೋಡ್ಕೊಂಡಿರಬೇಕು ಅಂತ ಹೇಳ್ತೀನಿ. ಸೊ ಅದೇ ಹೇಳಿದ್ನಲ್ಲ, ಬ್ಯಾಂಕಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾನು ಇದನ್ನೆಲ್ಲನೂ ಮಾತಾಡಿದೆ. ಏನಕ್ಕೆ ಮಾತಾಡಿದೆ ಅಂದರೆ ಯಾರೂ ಲೇಡೀಸು ತಪ್ಪು ತಿಳ್ಕೊಳ್ಬೇಡಿ. ನಾನು ಹೇಳಿದ್ದಕ್ಕೆ ಏನಂದರೆ ದುಡ್ಡು ತುಂಬ ಮುಖ್ಯ, ಅದು ಮಾತ್ರ ನಿಜ. ನಾನೇ ಇವಾಗ ಹೋಗಿ ಅಡ್ಮಿಟ್ ಆದೆ ಅಂದರೆ ಯಾರ ಹತ್ರನೂ ನಾನು ನಮ್ಮ ಯಜಮಾನ್ರಾಗಲಿ ಯಾರ ಹತ್ರನೂ ಕೈ ಚಾಚೋ ಅಂತೂ ಅಲ್ಲ. ನಾನು ಫಸ್ಟು ನಾನು ಆಯಿತಾ. ಹೆಲ್ತ್ ಇನ್ಶೂರೆನ್ಸ್ಗಳು ಮಸ್ಟ್ ಆ್ಯಂಡ್ should. Gold ಇದೆಯೋ ಇಲ್ವೋ ನನ್ನ ಹತ್ರ, ಹೆಲ್ತ್ ಇನ್ಶೂರೆನ್ಸ್ ನನಗೆ ಮಸ್ಟ್ ಆ್ಯಂಡ್ should ಮಾಡಿಸಿಡ್ಬೇಕು. Health insurance ಮುಖ್ಯ.
ಆಮೇಲೆ ವೆಹಿಕಲ್ ಇನ್ಶೂರೆನ್ಸ್ ಮುಖ್ಯ. ಸೊ ಮನೆ ಮೇಂಟೆನೆನ್ಸು, ಮನೆಗೊಂದು ಲೀಸ್ ಇದೆಯಾ, ಬಾಡಿಗೆ ಇದೆಯಾ, ನಾವಿರೋದಕ್ಕೆ ಒಂದು ಅದು ಮುಖ್ಯ ಅಲ್ವಾ. ಓಡಾಡೋದಕ್ಕೆ ಒಂದು ವೆಹಿಕಲ್ ಅದು ಇರಬೇಕು, ಸೇಫ್ ಸೆಕ್ಯೂರಿಟಿ ಸೈಡ್ ಒಂದು ಇಷ್ಟು ಅಮೌಂಟ್ ಅಂತ ಇರಬೇಕು. ಸೊ ಇದೆಲ್ಲ ದುಡ್ಡು ಮೇಲೆ ಡಿಪೆಂಡು. ದುಡ್ಡೇ ದುಡ್ಡಿದ್ದರೆ ದೊಡ್ಡಪ್ಪ ಅಂತ ಹೇಳ್ತಾರಲ್ಲ, ಅದಕ್ಕೇ ಸಣ್ಣ ಪುಟ್ಟ ಸೇವಿಂಗ್ಗಳು ಮಾಡಿಕೊಂಡು ನಾವು ಖುಷಿಯಾಗಿ ಚೆನ್ನಾಗಿರೋದನ್ನ ನೋಡ್ಕೊಳ್ಬೇಕು ಅಂತ ಹೇಳ್ತೀನಿ. ಅನ್ಯಥಾ ಬೇರೆ ಯಾರು ಲೇಡೀಸು ಪ್ಲೀಸ್ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಹೇಳಿದೆ ನಮಗೆ ಹಿಂಗಂದ್ಲು ಅದು ಇದು ಅಂತ ಏನೂ ಅರ್ಥ ಮಾಡ್ಕೊಳ್ಬೇಡಿ. ನಾನು ಸೋಷಿಯಲ್ ಮೀಡ್ಯಾನಲ್ಲಿ ನಾನು ಪ್ರತಿಯೊಬ್ಬ ಲೇಡಿ, ಈವನ್ ನಾನು ನಾನಾಯಿತು, ನನ್ನ ಮಗಳಾಯಿತು, ನನ್ನ ಫ್ರೆಂಡ್ ಆಯಿತು, ನನ್ನ ತಂಗಿ ಆಯಿತು, ಯಾರೇ ಇದ್ದರೂ ಅವ್ರಿಗೆ ಒಂದು ಹೆಲ್ಪ್ ಆಗಲಿ ಅನ್ನೋದನ್ನು ನನ್ನ ವಿಚಾರಧಾರೆಗಳು ಏನಿದೆ, ನಾನು ಯಾವ ಥರ ಪ್ಲ್ಯಾನಿಂಗ್ ಮಾಡ್ತೀನಿ, ನೀವು ಮಾಡಬಹುದು, ಉಳಿಸ್ಬಹುದು ಸಣ್ಣ ಸಣ್ಣದನ್ನು ಅಂತ ನಾನು ಹೇಳೋಕ್ಕೆ ಇಷ್ಟಪಟ್ಟು ಇದನ್ನು ಶೇರ್ ಮಾಡಿದ್ದೀನಿ. ಎಫ್ ಡಿ ಇದೆ, ಆರ್ ಡಿ ಇದೆ, ಮತ್ತು ಪೋಸ್ಟ್ ಆಫೀಸಲ್ಲಿನೂ ನಾವು ಆರ್ ಡಿ ಅಕೌಂಟ್ ಓಪನ್ ಮಾಡ್ಬೋದು. ಏನೇ ಒಂದು ವ್ಯವಹಾರ ಮಾಡಿದ್ರೂ ನ್ಯಾಷನಲೈಸ್ಡ್ ಬ್ಯಾಂಕಲ್ಲಿ ನಾವು ವ್ಯವಹಾರ ಮಾಡಬೇಕು. ಯಾಕೆ ಅಂದರೆ ಫುಲ್ ಸೇಫ್ಟಿ ಇರುತ್ತೆ, hundred and one percent safety nationalised ಬ್ಯಾಂಕಲ್ಲಿರುತ್ತೆ. ಒಂದು ಯಾವುದು ಬಿ ಒ ಬಿ ಇರ್ಬೋದು, ಇನ್ನೂ ಎಷ್ಟೊಂದು ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಎಲ್ಲ ಇದೆ ಅಲ್ವಾ. ಸೊ ಆ ಥರ ಬ್ಯಾಂಕಲ್ಲಿ ಇಟ್ಟಾಗ ನಮಗೆ ಸೇಫ್ಟಿ ಇರುತ್ತೆ. ಯಾವುದೋ ಅದು ಇದು ಸಣ್ಣ ಪುಟ್ಟ ಇವತ್ತಿರುತ್ತೆ, ಇನ್ನೊಂದು ಆರು ತಿಂಗಳಿಗೆ ಅದು ಬಾಗಿಲು ಮುಚ್ಕೊಂಡು ಹೊರ್ಟೋಗುತ್ತೆ. ಒನ್ ಟು ಇವತ್ತು ಟೆನ್ ತೌಸಂಡ್ ಇಡೀ ನಿಮಗೆ ಸಿಕ್ಸ್ ಮಂತ್ಗೆ ಟ್ವೆಂಟಿ ತೌಸಂಡ್ ಆಗುತ್ತೆ. ಇವತ್ತು ಒನ್ ಲ್ಯಾಕ್ ಇಡೀ ಸಿಕ್ಸ್ ಮಂತ್ಗೆ ನಿಮ್ಗೆ ಟೂ ಲ್ಯಾಕ್ ಆಗುತ್ತೆ, ಡಬಲ್ ಮಾಡಿಕೊಡ್ತೀವಿ ಅಂತಾರಲ್ಲ. ದುರಾಸೆ, ಆಸೆ, ಅತಿ ಆಸೆ, ಅತಿ ಆಸೆ ಗತಿಗೇಡು ಅಂತಾರಲ್ಲ, ಆ ಥರದಕ್ಕೆಲ್ಲ ಹೋದರೆ ಯಾವತ್ತೂ ಒಳ್ಳೇದಾಗಲ್ಲ, ಯಾವತ್ತೂ ನಮ್ಗೆ ವರ್ತಿರಲ್ಲ, ಯಾವತ್ತೂ ನಾವು ಜೀವನದಲ್ಲಿ ಗೆಲ್ಲೋದಿಲ್ಲ. ನಾವು ಇಟ್ಟಿರೋ ದುಡ್ಡಿಗೆ ನಮ್ಗೆ ಇಷ್ಟೇ ಪರ್ಸೆಂಟು ಎಷ್ಟಿದೆ, ಏಯ್ಟ್ ಪರ್ಸೆಂಟ್ ಇದೆಯಾ, ಸೆವೆನ್ ಪರ್ಸೆಂಟ್ ಇದೆಯಾ, ಅಷ್ಟು ಇಂಟ್ರೆಸ್ಟ್ ಬರ್ತಾ ಇದೆಯಾ, ಅದು ನ್ಯಾಷನಲೈಸ್ಡ್ ಬ್ಯಾಂಕಲ್ಲಿ ಇದೆಯಾ, ಆ ನ್ಯಾಷನಲೈಸ್ಡ್ ಬ್ಯಾಂಕಲ್ಲಿ ನಮಗೇನು ಸೇಫ್ಟಿ ಇದೆ, ನಮಗೇನು ಅದರಲ್ಲಿ ಇಂಟ್ರೆಸ್ಟ್ ಬರುತ್ತೆ, ಅದನ್ನು ಮಾತ್ರ ನಾವು ನೋಡ್ಕೊಳ್ಬೇಕು ಹೊರತಾಗಿ ಒನ್ ಟು ಡಬಲ್ ಆಗುತ್ತೆ ಅಂತ ಯಾವತ್ತೂ ಅತಿ ಆಸೆ ಪಡೋಕ್ಕೆ ಹೋಗಬಾರ್ದು. ಇರೋ ನಾವು ಹಾಕಿರೋ ದುಡ್ಡು, ನಾವು ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದಿರೋ ದುಡ್ಡು ಕೂಡ ನಮ್ಮ ಕೈ ಸಿಗ್ದಲ್ಲೇ ಆಮೇಲೆ ನಾವು ಕೋರ್ಟ್ಗೆ, ಆಮೇಲೆ ಅಡ್ವೊಕೇಟ್ ಆಫೀಸ್ಗೆ ಓಡಾಡೋದು ಬರುತ್ತೆ. ಇವತ್ತುವರೆಗೂ ನಾನು ಅಂಥ ಕೆಲಸ ಇವತ್ತು ಮಾಡಿಲ್ಲ ಅಂತಲೇ ಹೇಳ್ತೀನಿ. ಆ ಆಫೀಸಿಂದ ನಾನು ಈ ಥರದ ಒಂದು ಫೈನಾನ್ಷಿಯಲ್ ವಿಷಯಗಳ್ನ ತುಂಬ ಸ್ವಲ್ಪ ಕಲ್ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ, ಸ್ವಲ್ಪ ತಿಳ್ಕೊಂಡಿದ್ದೀನಿ. ತುಂಬ ಏನು ಬುದ್ಧಿವಂತೆ, ಕಂಪ್ಯೂಟರ್ ಇದೆ ನನ್ನ ತಲೆಯಲ್ಲಿ ಅಂತ ಹೇಳ್ತಾ ಇಲ್ಲ. ಅವರು ಮಂಜುನಾಥ್ ಬಾಸು ಅವರು, ಆಮೇಲೆ ಅವ್ರು ಅಲ್ಲಿ ನಾನು ತುಂಬ ವಿಷಯ ತಿಳ್ಕೊಂಡಿದ್ದಾಯಿತು. ನನಗೆ ತುಂಬ ಅದರಿಂದ ನಾಲೆಜ್ ಗೇನ್ ಆಯಿತು ಅಂತ ಹೇಳ್ತೀನಿ. ಒಂದು ಫ್ಯಾಮಿಲಿ ಅಟ್ಮಾಸ್ಫಿಯರ್ ಇತ್ತು ನಮ್ಮ ಆಫೀಸಲ್ಲಿ ಅಂತ ನಾನು ಇವತ್ತಿಗೂ ಅವ್ರನ್ನ ನೆನೆಸ್ಕೊಳ್ತೀನಿ. ಅವ್ರ ಫ್ಯಾಮಿಲಿ, ಅವ್ರ ವೈಫು, ಅವರಿಬ್ಬರು ಹೆಣ್ಮಕ್ಳನ್ನು ನಾನು ಇವತ್ತಿಗೂ ಖಂಡಿತವಾಗ್ಲೂ ನೆನೆಸ್ಕೊಳ್ತೀನಿ. ಆಮೇಲೆ ಅವ್ರ ಮನೇಲಿ ಸಾಕಿರೋ ಪೆಟ್ಸ್ಗಳು, ಸೊ ಅವರು ತುಂಬ ದೊಡ್ಡ ಮನುಷ್ಯರು ಅಂತ ಹೇಳ್ತೀನಿ. ನಾನು ನನಗೆ ಯಾವಾಗಲೂ ಮನಸ್ಸಲ್ಲಿ ಅವ್ರ ಬಗ್ಗೆ, ಅವ್ರ ಫ್ಯಾಮಿಲಿ ಬಗ್ಗೆ ತುಂಬ ತುಂಬ ಗೌರವ ಇದೆ. ಇದನ್ನು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಸೊ ಹೀಗೆ ಸ್ವಲ್ಪ ನಾನು ಫೈನಾನ್ಷಿಯಲ್ ಬಗ್ಗೆ ತಿಳ್ಕೊಂಡಿರೋದು ಅಂತ ಹೇಳ್ತೀನಿ. ಓಕೆ, ನಾನಿವಾಗ ಬ್ಯಾಂಕಿಗೆ ಹೋಗಿ ಬರ್ತೀನಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೂಡ ಕೇಳ್ಕೊಳ್ತೀನಿ. ಈಗ ಬ್ಯಾಂಕ್.